ಬೇಸಿಗೆ ಬಿಸಿಲಿಗೆ ಬಸವಳಿದ ಜೀವ ಸಂಕುಲಗಳಿಗೆ ಪ್ರತಿಯೊಬ್ಬರೂ ತಮ್ಮ ಮನೆಯ ಸುತ್ತಲೂ ನೀರಿನ ಸೌಕರ್ಯ ಮಾಡಿ ಎಂದು ಪ್ರಥಮ ದರ್ಜೆ ಗುತ್ತಿಗೆದಾರ ಆರ್ಪಿ ಪರಮೇಶ್ ಮನವಿ ಮಾಡಿದರು. ಇಂದು ನಲ್ಲೂರಿನ ಮುಖ್ಯ ಬಸ್ ನಿಲ್ದಾಣ ಆವರಣದಲ್ಲಿ ಕನ್ನಡ ಜಾಗೃತಿ ಸಮಿತಿಯ ಧ್ವಜವರ್ಣದ ಮುಂದೆ 30ನೇ ವರ್ಷದ ಕನ್ನಡ ಜಾಗೃತಿ ಸಮಿತಿಯಿಂದ ನಲ್ಲೂರು ಬಸ್ ನಿಲ್ದಾಣದಲ್ಲಿ ಮಜ್ಜಿಗೆ ಮತ್ತು ನೀರಿನ ಅರವಟಿಕೆ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಾಣಿ ಪಕ್ಷಿ ಸಂಕುಲಗಳ ಬಗ್ಗೆ ಕಾಳಜಿ ವಹಿಸಿ ಮಾದರಿಯಾದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ರುದ್ರೇಗೌಡ್ರು, ಇಮ್ತಿಯಾಜ್ ಬೇಗ್, ನಿಸಾರ್ ಬೇಗ್, ಸಿ ವಿಶ್ವನಾಥ್, BJP ನಲ್ಲೂರು ಘಟಕದ ಅಧ್ಯಕ್ಷರಾದ ದಿನೇಶ್ ಪೂಜಾರ್, ಯೂತ್ ಕಾಂಗ್ರೆಸ್ ಚನ್ನಗಿರಿ ಬ್ಲಾಕ್ ಅಧ್ಯಕ್ಷರಾದ ನಲ್ಲೂರು ವಾಸಿಂ ಅಹಮದ್, ಮಲ್ಲಿಕಾರ್ಜುನ ಶೆಟ್ಟಿ, ಎಂಬಿ ಶಿವಣ್ಣ, ಪರಸಪ್ಪ, ರೋಟರಿ ಸಮುದಾಯ ದಳದ ಅಧ್ಯಕ್ಷ ಎನ್ಸಿ ಜಿತೇಂದ್ರ, ಗ್ರಾಮ ಪಂಚಾಯಿತಿ ಪಿಡಿಒ ಪ್ರಸನ್ನಕುಮಾರ್, ಕಾರ್ಯದರ್ಶಿ ಆನಂದ್, ಕನ್ನಡ ಜಾಗೃತಿ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು. ಈ ದಿನದ ಸೇವಕರ್ತರಾದ ಬಾಲಾಜಿಯವರು ಕೂಡ ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Channagiri.
ನಲ್ಲೂರಿನ ಸಮಸ್ತ ಗ್ರಾಮಸ್ಥರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಮುಗಿದು ಹೋಗಿರ್ತಕ್ಕಂಥ ಹಬ್ಬಗಳ ಒಂದು ಏನು ಮುಗಿಸಿದಲ್ಲ ಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಕನ್ನಡ ಜಾಗೃತಿ ಸಮಿತಿ ನಲ್ಲೂರು ಮತ್ತು ರೋಟರಿ ಸಮುದಾಯದ ನಲ್ಲೂರು ಇವರು ಹಾಗೂ ಗ್ರಾಮಸ್ಥರು, ಸುತ್ತಮುತ್ತಲಿನ ಹಳ್ಳಿಯವರು, ಗ್ರಾಮಸ್ಥರು ಎಲ್ಲರೂ ಸೇರಿ ಮಜ್ಜಿಗೆ ಮತ್ತು ನೀರಿನ ಅರವಟ್ಟಿಗೆ ಈ ಬಿಸಿಲ ಬೇಗೆಯಲ್ಲಿ ಬೇಯ್ತಕ್ಕಂತ ಹಾಗೂ ಬಸ್ಸಲ್ಲಿ ಸಂಚಾರ ಮಾಡ್ತಕ್ಕಂಥ, ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಜನಗಳಿಗೂ ಇವರಿಗೆ ದಣಿವಾಗಿ ಬಂದಂತಹ ನಮ್ಮ ಜನಗಳಿಗೆ ನೀರು ಮತ್ತು ಮಜ್ಜಿಗೆಯನ್ನ ನೀಡ್ತಕ್ಕಂಥ ನಮ್ಮ ಸಹಯೋಗದಲ್ಲಿ ಕನ್ನಡ ಜಾಗೃತಿ ಸಮಿತಿ ಮತ್ತು ರೋಟರಿ ಸಮುದಾಯ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಸತತ 2 ತಿಂಗಳವರೆಗೆ ಈ ಮಜ್ಜಿಗೆ.
ಇವತ್ತಿನ ದಿವಸ ರೋಟರಿ ಕ್ಲಬ್ ಮತ್ತು ಕನ್ನಡ ಜಾಗೃತಿ ಸಮಿತಿಯ ಪರವಾಗಿ ಪಾನೀಯ ವ್ಯವಸ್ಥೆ ಮತ್ತು ಮಜ್ಜಿಗೆ ವ್ಯವಸ್ಥೆ ನಮ್ಮ ನಲ್ಲೂರಿನ ಮುಖಂಡರು ಪ್ರಥಮ ಗುತ್ತಿಗೆದಾರರಾದಂತಹ RP ಪರಮೇಶ್ವರನವರು ಮತ್ತೆ ನಮ್ಮ ಪರ್ಸನವರು ಮತ್ತೆ ನಮ್ಮ ಕನ್ನಡ ಜಾಗೃತಿ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನಮ್ಮ ನಲ್ಲೂರಿನ ಹಿತೈಷಿಗಳು ಎಲ್ಲರೂ ಸರ್ವಧರ್ಮೀಯರು ಸೇರಿ ಈ ಒಂದು ತಂಪಾದ ಪಾನೀಯ ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇದಕ್ಕೆ ನನ್ನ ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ತಿಳಿಸುತ್ತೇನೆ. ದೇವರು ಎಲ್ಲರಿಗೂ
ಸಮಿತಿ ಮತ್ತು ರೋಟರಿ ಸಮುದಾಯದ ಈ ಇಬ್ಬರ ಸಹಕಾರದೊಂದಿಗೆ, ಊರಿನ ಎಲ್ಲ ದಾನಿಗಳ ಒಂದು ಸಹಕಾರದೊಂದಿಗೆ ಪ್ರತಿ ವರ್ಷ ನಾವು ಏನು ಬೇಸಿಗೆ ಕಾಲದಲ್ಲಿ ಅರವಟ್ಟಿಗೆ ಕಾರ್ಯಕ್ರಮವನ್ನ ಎಲ್ಲ ದಾನಿಗಳ ಸಹಕಾರದಿಂದ ಈ ಒಂದು ಪ್ರತಿ ವರ್ಷ ನಡೀತಾ ಇದ್ದೀವಿ. ಹಾಗೆ ಈಗ ಏನು ಬಿಸಿಲಲ್ಲಿ ಬೆಂದಂತ, ಹಾಗೆ ನಮ್ಮ ಊರಿಗೆ ಬಂದಂತ ಯಾರು ಬಾಯಾರಿಸಿ ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಊರಿನ ಎಲ್ಲಾ ಹಿರಿಯರು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಪ್ರತಿ ವರ್ಷನೂ ಇದನ್ನ ಏನ್ ನಡ್ಸ್ಕೊಂಡ್ ಬರ್ತಾ ಇದೀವಿ, ಇದನ್ನ ನಿರಂತರವಾಗಿ ನಾವು 31ನೇ ವರ್ಷ ನಾವು ಈ ಕಾರ್ಯಕ್ರಮಗಳನ್ನ ನಡೆಸ್ತಿದ್ದೇವೆ. ಹಾಗೆ ದಾನಿಗಳು ಸಹ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕಾರವನ್ನು ಕೊಡ್ತಿದ್ದಾರೆ. ನಮಗೆ ತನು ಮನ ಧನದೊಂದಿಗೆ ನಾವೇನೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಸಮಿತಿ ಮತ್ತು ರೋಟರಿಯ ಎಲ್ಲಾ ಸರ್ವ ಸದಸ್ಯರು ಊರಿನ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಾವು ಈ ಅರವಟ್ಟಿಗೆ ಇರ್ಬೋದು, ಆಮೇಲೆ ಆರೋಗ್ಯ ತಪಾಸಣೆ ಮತ್ತು ನೇತ್ರ ತಪಾಸಣೆ.